1 ಎಕರೆ 23 ಗುಂಟೆ. ನೋಡಿ ರೋಡು, ರೋಡ್ ದೊಡ್ಡ ರೋಡೇ, ಒಂದು 40 ಅಡಿ ರೋಡ್ ಬರುತ್ತೆ. ಚೆನ್ನಾಗಿದೆ ನೋಡಿ. ಇಲ್ಲಿಂದ ನೋಡಿ, ಈ ಸೇತುವೆಯಿಂದ ಇಲ್ಲಿವರೆಗೆ ಐತೆ, ಒಂದು ಚೈನ್ ರೋಡ್ ಬರುತ್ತೆ. ಚೆನ್ನಾಗಿದೆ ನೋಡಿ. ಪಿಂಚಿನ ಆಗಿರೋ ಲ್ಯಾಂಡ್, 1 ಎಕರೆ 23 ಗುಂಟೆ. ರೋಡ್ ಫೈನ್ ಆಗಿದೆ, ರೋಡ್ ಚೆನ್ನಾಗಿದೆ, ರೋಡ್ ಚೆನ್ನಾಗಿದೆ. ಚಾನಲ್ ನೋಡಿ, ಚಾನಲ್ ಪಕ್ಕದ ರೋಡು.
ನೀನು ಹತ್ತು ಗುರು, ಹತ್ತು ಗುರು, ಹತ್ತು ಹಂಗೆ ಹಿಡ್ಕೊ, ಹತ್ತು ಗುರು, ಇಲ್ಲಿ ಹಿಡ್ಕೊ.
ನೋಡಿ ರೋಡ್ ಇದೆ.
ಒಂದು 400 ಮೀಟ್ರು ಡಾಂಬರ್ ರೋಡಿಗೂ ಇಲ್ಲಿಗೂ ಇದೇ ರಸ್ತೆ. ಕಾರ್ ಗೀರೆಲ್ಲ ಹೋಗ್ಬೋದು, ಏನು ತೊಂದರೆ ಇಲ್ಲ. ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ ಒಂದು 80 ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇಲ್ಲೆಲ್ಲ ಮನೆಗಳಿದೆ ಊರ ಪಕ್ಕನೇ. ನವಲು ಅಡ್ಲಕ್ಕೆ ಹೋಗ್ತಿದೆ ನವಿಲು. ನೋಡಿ, ಅಲ್ಲಿ ಕಾಣ್ತಾ ಇರೋದೇ ಡಾಂಬರ್ ರೋಡು, ಇದೆ ತಾರ್ ರೋಡು.